ಸೊ ನನ್ನೊಂದು ಕಾರ್ಡಿಯಾಕ್ ಅಂತ ಒಂದು ಮೆಡಿಸಿನ್ ಇದೆ, ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿದ್ದೇನೆ. ಅದು ವಂಡರ್ಫುಲ್ ವರ್ಕ್ ಮಾಡ್ತಾ ಇದೆ. ಅದ್ರ ಬಗ್ಗೆ ಮಣಿಪಾಲ ಹಾಸ್ಪಿಟ್ಲಲ್ಲಿ ಅದ್ರ ಬಗ್ಗೆ ರಿಸರ್ಚ್ ಆಗಿದೆ. It is equal to allopathy molecule ಥರ ಬಂದಿದೆ. ಬಟ್ ನನಗೆ ಏನು ಹೇಳ್ತಾರೆ, ನಂಗೆ ಕೆಲವು ನಂಗೆ ಹಾರ್ಟ್ ಪೇಷಂಟ್ ಫ್ರೆಂಡ್ ಇದ್ದಾರೆ, ಅವ್ರು ಹೇಳ್ತಾರೆ ನಿಮ್ದು ಏನು ಆಯುರ್ವೇದದಲ್ಲಿ ನಾವು ಕೊಡ್ಬೋದು, ನಿಮ್ಮ ಬಗ್ಗೆ ನನಗೆ ಔಷಧಿ ವರ್ಕ್ ಆಗುತ್ತೆ, ಬಟ್ ನಮ್ಮ ಸೈಂಟಿಫಿಕ್ಲಿ ಡಾಟಾ ಬೇಕಂತಿದ್ದಾರೆ. ನಮ್ಮಲ್ಲಿ ವಂಡರ್ಫುಲ್ ಆಗಿ ಡ್ರಗ್ ಇದೆ, it is proved in Ayurveda. But ಒಳ್ಳೆ ಹೃದಯ ತಜ್ಞರು ಮತ್ತು ನಮ್ಮ ಆಯುರ್ವೇದದಲ್ಲಿ ತಜ್ಞರು ಒಂದು ಕೊಲಾಬ್ರೇಷನ್ ಮಾಡಿ ಒಂದು ಟ್ರೀಟ್ಮೆಂಟ್ ಕೊಟ್ಟರೆ ತುಂಬ ಜನ ಪೇಷಂಟ್ ಪ್ರಾಣ ಉಳಿಸ್ಬೋದು. ನಮ್ಮಲ್ಲಿ ಒಳ್ಳೊಳ್ಳೆ ಔಷಧಿ ಉಂಟು, ಈಗ ಹಾರ್ಟ್ ಸ್ಟ್ರೆಂತ್ ಕೊಡುವಂಥದ್ದು ಅಂದರೆ ಅದ್ರ ಬಗ್ಗೆ ಇನ್ನು ತುಂಬ ಡೀಟೇಲ್ ಆಗಿ ರಿಸರ್ಚ್ ಆಗಿಲ್ಲ. ಮತ್ತು ಅಲೋಪತಿ ವೈದ್ಯರು ಬರೀ ಮೆಡಿಸಿನ್ ಹೇಳ್ಬಿಡ್ತಾರೆ, ನಮ್ಮಲ್ಲಿ ಪಥ್ಯ ಹೇಳ್ತೇವೆ ಮತ್ತು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಲಿಕ್ಕೆ ಹೇಳ್ತೇವೆ. ಅದೊಂದು ಅದಕ್ಕೆ ಹೇಳ್ತಾರೆ ಕೊಲಾಬ್ರೇಷನ್ ಟ್ರೀಟ್ಮೆಂಟ್ ಅಂತ. ಅದೊಂದು ಮಾಡಿದರೆ ತುಂಬ ಜನದ ಜೀವ ನಾವು ಚೆನ್ನಾಗಿ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟ್ ಈಗ BAMS plus MBBS ಅದೊಂದು ಹೊಸ ಕೋರ್ಸ್ ಮಾಡ್ತಿದ್ದಾರೆ. ಅಂದರೆ ಎರಡು ಕೊಲಾಬ್ರೇಷನ್ ಸಿಲೆಬಸ್ಸು ಎರಡನ್ನೂ ಮಿಕ್ಸ್ ಅಪ್ ಮಾಡಿ ಈ ವರ್ಷದಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದು ಒಂದು ಉತ್ತಮವಾದ ಒಂದು ಮೂವ್ಮೆಂಟ್ ಗೌರ್ಮೆಂಟಿಂದ, ಅದು ಸಕ್ಸಸ್ ಆಗಲಿ ಅಂತ ನಾನು ಹಾರೈಸ್ತೇನೆ. ಅದೀಗ ತುಂಬ ಕನ್ಫ್ಯೂಷನ್ ಇದೆ. ಅಂದರೆ ಗ್ಯಾಸ್ಟ್ರಿಕ್ ಸಿಂಪ್ಟಮ್ ಸೇಮ್ ಇರ್ತದೆ, ಹಾರ್ಟ್ ಸಿಂಪ್ಟಮ್ ಸೇಮ್ ಇರುತ್ತೆ. ಈಗ ನಾವು ಎಲ್ಲ ಪೇಷಂಟಿಗೂ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಹೋಗಿ ಅಂತ ಹೇಳಿದ್ರೆ ಮತ್ತೆ ಅದು ಸರಿಯಾಗೋದಿಲ್ಲ. ಬಟ್ ನಿಮ್ಗೆ ಯಾವಾಗ ಒಂದು ನಿಮಗೆ ಹುಳಿ ತೇಗ್ ಬರ್ತದೆ, ಅಂದರೆ ಹಾರ್ಟ್ ಪ್ರಾಬ್ಲಮ್ ಇದ್ದಾಗ ಅಟ್ಯಾಕ್ ಆಗೋ ಚಾನ್ಸ್ ಟೈಮಲ್ಲಿ, ಮತ್ತು ಜಾಲ್ ಪೈನ್ ಬರ್ತದೆ, ಇಲ್ಲಿ ಅದು ರೇಡಿಯೇಟ್ ಆಗುತ್ತೆ, ಚೆಸ್ಟಿಂದ ಫಿಂಗರಲ್ಲಿ ರೇಡಿಯೇಟ್ ಆಗುತ್ತೆ. ಮತ್ತು ನಿಮಗೆ ಸ್ವೆಟ್ಟಿಂಗ್ ಆಗುತ್ತೆ, ಅಂದರೆ ನೀವು ಸ್ನಾನ ಮಾಡಿದಷ್ಟು ನಿಮ್ಗೆ ಒದ್ದೆ ಆಗುತ್ತೆ. ನೀವು ಆ ಟೈಮಲ್ಲಿ ಅದು ಆಲ್ಮೋಸ್ಟ್ ಅದು ಈ ಸೆಂಟಿಮೀಟರ್ ಅಂದರೆ 90% ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ನಾವು ಅಸೆಸ್ ಮಾಡ್ಬೋದು. ನಿಮ್ಗೆ ಆ ಥರ ಆದಾಗ ನೀವು ಕೂಡಲೇ ಡಾಕ್ಟ್ರ್ ಹತ್ರ ಹೋಗಿ ಒಂದು ECG ಮಾಡಿಸಿ, ಬ್ಲಡ್ ಟೆಸ್ಟ್ ಮಾಡಿಸಿ, ಅಥವಾ ಡಾಕ್ಟ್ರ್ ಹೇಳ್ತಾರೆ. ಮತ್ತು ನೀವು ಎವರಿ ಒಂದು ವರ್ಷಕ್ಕೊಮ್ಮೆ ನೀವು ಹಾರ್ಟ್ ಚೆಕಪ್ ಮಾಡಿ. ಮೇಯ್ನಾಗಿ ಬ್ಲಡ್ ಟೆಸ್ಟ್ ಮಾಡಬೇಕಾಗತ್ತೆ, ಅಂದರೆ ಏನೆಲ್ಲ ಪ್ಯಾರಾಮೀಟರ್ ಇರ್ತದೆ. ಮತ್ತು ನಿಮಗೆ ಕೆಲವರಿಗೆ ನಡೆಯುವಾಗ ಶಾರ್ಟ್ ಬ್ರೀತ್ ಆಗುತ್ತೆ, ಅಂದರೆ ಸಣ್ಣ ಉಸಿರು ತೆಗಿತಾರೆ ನಡೆಯುವಾಗ, ಮತ್ತು 5 ನಿಮಿಷ ನಡೆದ ಕೂಡಲೇ ಅವ್ರಿಗೆ ಸುಸ್ತಾಗುತ್ತೆ, ಮೈ ಬೆವರುತ್ತೆ. ಅದು 100% ಹಾರ್ಟ್ ಪ್ರಾಬ್ಲಮ್ ಇರುವಂಥದ್ದು, ಅಂದರೆ 90%. ನೀವು ಕೂಡಲೇ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.